ಶ್ರುತಿಗೆ ಬೆಳಿಗ್ಗೆ ಎಚ್ಚರವಾದಾಗ ಗಂಟೆ 8ಆಗಿತ್ತು. ತಲೆ ಸಿಡಿಯುತ್ತಿರುವ ಅನುಭವ. ಮೈಯೆಲ್ಲ ಹಿತವಾದ ನೋವು, ದೇಹ ಹಗುರವಾದ ಹಾಗೆ. ಪಕ್ಕದಲ್ಲಿ ಮಲಗಿರುವ ಕಣ್ಣನನ್ನು ಕಂಡು ದಿಗ್ಗನೆ ಎದ್ದು ಕುಳಿತಳು. ಒಂದೊಂದು ಕಡೆ ಅಸ್ತವ್ಯಸ್ತವಾಗಿ ಬಿದ್ದಿರುವ ಅವರಿಬ್ಬರ ಬಟ್ಟೆಗಳು ಬೇರೇನೋ ಕತೆಯನ್ನು ಹೇಳುತ್ತಿತ್ತು. ಡ್ರಗ್ಸ್ ನಶೆಯಿಂದ ತಲೆ ತಿರುಗುತ್ತಿದ್ದರೂ ತನ್ನ ಬಟ್ಟೆಯನ್ನು ತೊಟ್ಟು ಸೀರೆಯನ್ನು ಮೈಗೆ ಸುತ್ತಿಕೊಂಡವಳ ಕಣ್ಣಿಂದ ನೀರು ತನ್ನಿಂದ ತಾನಾಗಿಯೇ ಜಾರುತ್ತಿತ್ತು. ಕಣ್ಣ ಮಲಗಿದ ಸ್ಥಿತಿಯನ್ನು ನೋಡಿದವಳಿಗೆ ಅರ್ಥವಾಗಿತ್ತು, ಇದು ಅವನ ಅರಿವಿಗೂ ಕೂಡ ಬಾರದೆ ನಡೆದದ್ದು, ಅವನನ್ನು ಬೈದು ಪ್ರಯೋಜನವಿಲ್ಲ ಎಂದು. ಕಣ್ಣ ಪಾರ್ಟಿಯಲ್ಲಿ ಜಾಗ್ರತೆ ಅಂತ ಹೇಳಿದ್ದು ಯಾಕೆಂದು ಈಗ ಅರ್ಥವಾಗಿತ್ತು ಅವಳಿಗೆ. ಅವನ ಮೇಲೆ ಶ್ರುತಿಗೆ ಎಂದೂ ಅನುಮಾನ ಬರುವುದಕ್ಕೆ ಸಾಧ್ಯನೇ ಇಲ್ಲ. ಶಶಾಂಕ್ ಮೇಲೆ ಅವಳಿಗೆ ಎಷ್ಟು ನಂಬಿಕೆ ಇದೆಯೋ ಅಷ್ಟೇ ನಂಬಿಕೆ ಕಣ್ಣನ ಮೇಲೂ ಸಹ ಇದೆ. ಶಶಾಂಕ್ ನಂತರ ಚಿರಾಗ್ ಮತ್ತು ಶ್ರುತಿಯೇ ಕಣ್ಣನ ವ್ಯಕ್ತಿತ್ವವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡವರು. ಅವನು ಕುಡುಕನಾಗಿದ್ದ, ಹುಡುಗಿಯರ ಎದುರು ಒರಟ. ಆದರೆ ಅವನು ಹುಡುಗಿಯರೊಂದಿಗೆ ಕೆಟ್ಟದಾಗಿ ನಡೆದುಕೊಳ್ಳುವವನಲ್ಲ, ಅತ್ಯಾಚಾರಿಯಂತೂ ಮೊದಲೇ ಅಲ್ಲ. ಅಂಥವನ ಬಗ್ಗೆ ಹೇಗೆ ತಾನೇ ತಪ್ಪು ತಿಳಿಯಬಲ್ಲಳು? ಅವಳ ಮನಸ್ಸಿನಲ್ಲಿ ಇದ್ದ ದುಃಖ ಬೇರೆಯೇ. ಶಶಾಂಕ್ ನಂಬಿಕೆಗೆ ತನ್ನಿಂದ ಮೋಸವಾಯಿತು. ಶಶಾಂಕ್ ತನ್ನ ಮನಸ್ಸಿನಲ್ಲಿ ಇರುವ ತನಕ ತಾನು ಅವನಿಗಾಗಿ ಮೀಸಲಾದವಳು. ಯಾವುದೋ ನಶೆಯಲ್ಲಿ ಕಣ್ಣನಿಗೆ ತನ್ನ ದೇಹವನ್ನು ಅರ್ಪಿಸಿದೆ ಎನ್ನುವ ನೋವು ಅವಳದ್ದು. ವಾಶ್ರೂಮಿಗೆ ಹೋಗಿ ಬಾಗಿಲು ಲಾಕ್ ಮಾಡಿಕೊಂಡು ಶವರ್ ಅಡಿಯಲ್ಲಿ ಅಳುತ್ತಾ ಕುಳಿತುಬಿಟ್ಟಳು. ರೀ, ನನ್ನಿಂದ ತಪ್ಪಾಗಿದೆ, ನಾನು ತಪ್ಪು ಮಾಡಿಬಿಟ್ಟೆ. ಅಭಿ ಮೇಲೆ ಇರೋದು ಪ್ರೀತಿನ ಇಲ್ಲ ಕಾಳಜಿನ ಅಂತ ಗೊಂದಲದಲ್ಲಿ ಇರುವಾಗಲೇ ತಪ್ಪು ನಡೆದೋಯ್ತು. ನಿಮ್ಮನ್ನು ಮರೆಯೋಕ್ಕೂ ಆಗ್ತಿಲ್ಲ, ಅಭಿಯನ್ನು ಒಪ್ಕೊಳ್ಳೋಕ್ಕೂ ಆಗ್ತಿಲ್ಲ ಎಂದು ಅಳುತ್ತಾ ಕುಳಿತಳು. ಕಣ್ಣನಿಗೆ ಎಚ್ಚರವಾದಾಗ ಶ್ರುತಿ ಎದ್ದು ಒಂದು ಗಂಟೆಯೇ ಕಳೆದು ಹೋಗಿತ್ತು. ಮೈಯಲ್ಲಿ ಏನೋ ಹಿತ. ಎಷ್ಟೋ ದಿನಗಳಿಂದ ಜಡವಾಗಿದ್ದ ದೇಹ ಹಗುರವಾದಂತೆ, ಜೊತೆಗೆ ತಲೆ ತಿರುಗುವ ಅನುಭವ. ತನ್ನ ಸುತ್ತಲೂ ನೋಡಿದವನಿಗೆ ಅಚ್ಚರಿಯಾಯಿತು. ಹೋಟೆಲ್ ರೂಮಿನಲ್ಲಿ ನಾನು ಹೇಗೆ ಬಂದೆ ಎಂದು ಯೋಚನೆ ಮಾಡಿದವನಿಗೆ ಶ್ರುತಿಯನ್ನು ತುಷಿ ರೂಮಿನಲ್ಲಿ ಮಲಗಿಸಿ ಬಂದಿದ್ದು, ರಾತ್ರಿ ಪಾರ್ಟಿಯಲ್ಲಿ ತನಗೂ ತಲೆ ತಿರುಗಿದ್ದು, ಜಾನ್ ಮತ್ತು ಬಶೀರ್ ಇಲ್ಲಿ ಕರೆದುಕೊಂಡು ಬಂದು ಮಲಗಿಸಿದ್ದು ನೆನಪಾಯಿತು.
ಮುಂದೆ ನಡೆದದ್ದು ಮಸುಕು ಮಸುಕಾಗಿ ನೆನಪಾಯಿತು. ಹಾಸಿಗೆಯನ್ನು ಶೃಂಗರಿಸಿದ ಗುಲಾಬಿ ಎಸಳು ಮಲ್ಲಿಗೆ ನಲುಗಿ ಹೋಗಿದೆ. ತನ್ನ ಸ್ಥಿತಿಯನ್ನು ನೋಡಿದವನಿಗೆ ಮುಂದೆ ಏನು ನಡೆದಿರಬಹುದು ಎಂಬ ಅಂದಾಜಿತ್ತು. ಕೂಡಲೇ ತನ್ನ ಬಟ್ಟೆ ಹಾಕಿಕೊಂಡು ಶ್ರುತಿಯನ್ನು ಹುಡುಕಿದ. ವಾಶ್ರೂಮಿನಿಂದ ಬರುತ್ತಿರುವ ನೀರಿನ ಶಬ್ದವೇ ಅವಳ ಇರುವನ್ನು ತಿಳಿಸಿತು. ವಾಶ್ರೂಮಿನ ಬಾಗಿಲು ಬಡಿದ. ಚಿನ್ನು, ಬಾಗಿಲು ತೆಗಿ, ಪ್ಲೀಸ್ ಚಿನ್ನು, ಬಾಗಿಲು ತೆಗಿ ಪುಟ್ಟ, ಪ್ಲೀಸ್. ಬಾಗಿಲು ಜೋರಾಗಿ ಬಡಿಯತೊಡಗಿದ. ಬಾಗಿಲು ತಟ್ಟಿದರೂ ಬಾಗಿಲು ತೆಗೆಯದಾಗ ಏನೋ ಒಂದು ಅನಾಹುತ ಮಾಡಿಕೊಂಡಿರುತ್ತಾಳೆ ಎಂದು ಅರಿವಾಗಿತ್ತು. ಬಾಗಿಲು ಒಡೆದು ಒಳ ನುಗ್ಗಿದ. ಶ್ರುತಿ ಶವರ್ ಕೆಳಗೆ ಪ್ರಜ್ಞೆ ತಪ್ಪಿ ಬಿದ್ದಿದ್ದಳು. ಶವರ್ ಆಫ್ ಮಾಡಿ ಅವಳನ್ನು ತನ್ನ ಬಾಹುಗಳಲ್ಲಿ ಎತ್ತಿ ತಂದು ಮಂಚದ ಮೇಲೆ ಮಲಗಿಸಿದ. ಅವಳ ಕೆನ್ನೆ ತಟ್ಟಿ, ಚಿನ್ನು ಏಳು ಮುದ್ದು, ಏಳಮ್ಮ, ಕಣ್ಬಿಡು ಚಿನ್ನು ಎಂದು ಗೋಗರೆಯುತ್ತಿದ್ದ. ಅವನ ಕೂಗು ಕೇಳಲು ಅವಳಿಗೆ ಪ್ರಜ್ಞೆ ಇದ್ದರೆ ತಾನೆ. ಬೇರೆ ಯಾರನ್ನೋ ಕರೆದು ತಮ್ಮ ಗುಟ್ಟು ಬಿಟ್ಟುಕೊಡುವ ಇಚ್ಛೆಯಿಲ್ಲದೆ ಅವಳ ಸೀರೆ ಬಟ್ಟೆಯನ್ನು ಬಿಚ್ಚಿ ವಾರ್ಡ್ರೋಬಿನಲ್ಲಿದ್ದ ತನ್ನ ಬಾತ್ರೋಬನ್ನು ಅವಳಿಗೆ ತೊಡಿಸಿದ. ತುಷಾರ್ಗೆ ಫೋನ್ ಮಾಡಿ, ತುಷಿ, ಏನು ಮಾಡ್ತೀಯೋ ನನಗೆ ಗೊತ್ತಿಲ್ಲ, 15 ನಿಮಿಷ ಟೈಮ್ ಕೊಡ್ತೀನಿ, ಅಷ್ಟರಲ್ಲಿ ನನ್ನ ಮತ್ತು ಚಿನ್ನು ಬಟ್ಟೆ ಇಲ್ಲಿರಬೇಕು. ಗಂಗಜ್ಜಿ ಹತ್ರ ಚಿನ್ನು ಬಟ್ಟೆ ಪ್ಯಾಕ್ ಮಾಡೋಕೆ ಹೇಳು, ಹಾಗೆ ಇನ್ನು ಅರ್ಧ ಗಂಟೆಯಲ್ಲಿ ಸುನಾಯ ಆಂಟಿ ಪ್ಯಾಲೇಸ್ನಲ್ಲಿರಬೇಕು ಎಂದು ಕರೆ ತುಂಡರಿಸಿದ. ಅವಳ ತಲೆಯನ್ನು ಟವಲ್ನಿಂದ ಒರೆಸಿ ಹೇರ್ ಡ್ರೈಯರ್ನಿಂದ ಅವಳ ಕೂದಲನ್ನು ಒಣಗಿಸಿದ. ತಣ್ಣಗಾಗಿ ಚಳಿಯಿಂದ ನಡುಗುತ್ತಿದ್ದ ಅವಳ ಕೈ ಕಾಲುಗಳನ್ನು ಉಜ್ಜಿ ಬಿಸಿ ಮಾಡತೊಡಗಿದ. ನಿನ್ನೆ ರಾತ್ರಿ ಚಿನ್ನುಗೆ ಮತ್ತು ನನಗೆ ಇಬ್ಬರಿಗೂ ಅಮಲು ಏರಬೇಕಾದ್ರೆ ನಾವು ಕುಡಿದ ಜ್ಯೂಸಲ್ಲಿ ಏನೋ ಒಂದು ಬೆರೆಸ್ಕೊಟ್ಟಿದ್ದಾರೆ. ನಮ್ಮಿಬ್ಬರ ನಡುವೆ ದಾಂಪತ್ಯ ಜೀವನ ಶುರು ಆಗಿಲ್ಲ ಅನ್ನೋ ಸತ್ಯ ಬೇರೆ ಯಾರಿಗೂ ಗೊತ್ತಿಲ್ಲ. ಅಂದರೆ ಬೇರೇನೋ ಉದ್ದೇಶ ಇಟ್ಕೊಂಡೇ ಈ ಕೆಲಸ ಮಾಡಿದ್ದಾರೆ. ಯಾರ ಕೆಲಸ ಇದು ಎಂದು ಯೋಚಿಸಿದವನಿಗೆ ಅವರಿಬ್ಬರ ನೆನಪಾಗಿತ್ತು. ರಾಕಿ, ರಕ್ಷಾ, ಇದು ನಿಮ್ಮದೇ ಕೆಲಸ. ನನ್ನ ಪ್ರಾಣ ತೆಗೆಯಲು ನೋಡಿದಾಗಲೂ ಸುಮ್ಮನಾದೆ, ಆದರೆ ಇಂದು ತೊಂದರೆ ಮಾಡಿದ್ದು ನನ್ನ ಚಿನ್ನುಗೆ. ನಿಮ್ಮ ತಪ್ಪಿಗೆ ಪ್ರಾಯಶ್ಚಿತ್ತ ಆಗಲೇಬೇಕು ಎಂದು ಕೋಪದಿಂದ ಹಲ್ಲು ಕಡಿದಿದ್ದ. ಏನೋ ಒಂದು ತೊಂದರೆ ಮಾಡುವ ಉದ್ದೇಶದಿಂದಲೇ ಇದನ್ನೆಲ್ಲ ಮಾಡಿದ್ದಾರೆ, ಏನು ಅಂತಾನೆ ಅರ್ಥವಾಗುತ್ತಿಲ್ಲ ಎಂದು ಕಣ್ಣ ತಲೆ ಕೆಡಿಸಿಕೊಂಡಿದ್ದ. ಸರಿಯಾಗಿ 10 ನಿಮಿಷಕ್ಕೆ ತುಷಿ ಕಾಲಿಂಗ್ ಬೆಲ್ ಮಾಡಿದ. ಬಾಗಿಲು ತೆಗೆದ ಕಣ್ಣ ತಾನೇ ಹೊರಗೆ ಹೋಗಿ ತುಷಿಯ ಕೈಯಿಂದ ಬಟ್ಟೆ ಕವರ್ ತೆಗೆದುಕೊಂಡ. ಏನೋ ಹೇಳಲು ಹೊರಟ ತುಷಿಯನ್ನು ತಡೆದು, ಇನ್ನು 10 ನಿಮಿಷದಲ್ಲಿ ಪೂರ್ತಿ ಇನ್ಫಾರ್ಮೇಷನ್ ನನ್ನ ಮುಂದೆ ಇರಬೇಕು, ಓನ್ಲಿ 10 ಮಿನಿಟ್ಸ್ ಎಂದು ಅವನನ್ನು ಕಳುಹಿಸಿ ಬಾಗಿಲು ಹಾಕಿಕೊಂಡಿದ್ದ.
ಇನ್ನೂ ಪ್ರಜ್ಞೆ ಬಾರದ ಶ್ರುತಿಯ ಬಟ್ಟೆಯನ್ನು ಅವನೇ ಬದಲಾಯಿಸಬೇಕಾಯಿತು. ಪ್ರಜ್ಞೆಯೇ ಇಲ್ಲದೆ ಮಲಗಿರುವವಳಿಗೆ ಯಾವುದರ ಅರಿವೂ ಇರಲಿಲ್ಲ. ಯಾವ ಬಯಕೆಗಳಿಗೂ ಒಳಗಾಗದೆ ಅವಳ ಬಟ್ಟೆಯನ್ನು ಬದಲಾಯಿಸಿದ ಕಣ್ಣ. ಸಾರಿ ಚಿನ್ನು, ನಿನ್ನನ್ನು ಕಾಪಾಡದೇ ಇದ್ದಿದ್ದು ನಂದೇ ತಪ್ಪು. ನನ್ನ ತಪ್ಪಿಗೆ ನನಗೆ ಶಿಕ್ಷೆ ಕೊಡದೆ ನೀನೇ ಶಿಕ್ಷೆ ಅನುಭವಿಸೋದು ತಪ್ಪು ಮುದ್ದು ಎಂದು ಅವಳ ಹಣೆಗೆ ಮುತ್ತಿಟ್ಟಿದ್ದ. ಶ್ರುತಿಯನ್ನು ಎತ್ತಿಕೊಂಡು ಹೋಗಿ ಕಾರಿನಲ್ಲಿ ಮಲಗಿಸಿ ತನ್ನ ಕಾಲ ಮೇಲೆ ಮಲಗಿಸಿಕೊಂಡ. ಕಣ್ಣ ಹೊರಗೆ ಹೋದ ನಂತರ ಅವನ ರೂಮಿಗೆ ಹೋಗಿ ಏನೋ ಹುಡುಕಿ ತನ್ನ ಕಿಸೆಯಲ್ಲಿ ಇಟ್ಟುಕೊಂಡ ತುಷಾರ್. ತುಷಾರ್ ಬಂದು ಕಾರಿನ ಮುಂದಿನ ಸೀಟಿನಲ್ಲಿ ಕುಳಿತುಕೊಂಡ. ಕಾರ್ ಹೊರಡುತ್ತಲೇ, ರಾಖಿ ರಕ್ಷಾ ಕೆಲಸನ ಇದು ಎಂದು ಕಣ್ಣ ಕೇಳಿದರೆ ತುಷಾರ್ ಹೌದು ಎಂದು ತಲೆಯಾಡಿಸಿದ. ನನ್ನ ಚಿನ್ನುಗೆ ತೊಂದರೆ ಮಾಡಿದ ಯಾರಿಗೂ ಶಿಕ್ಷೆ ಕೊಡದೆ ಇರೋಕೆ ಆಗೋದಿಲ್ಲ. ಅವರಿಬ್ಬರಿಗೆ ಮಾತ್ರ ಅಲ್ಲ, ರಘು ಅಂಕಲ್ಗೂ ಶಿಕ್ಷೆ ಆಗಬೇಕು. ಶಿಕ್ಷೆ ಹೇಗಿರಬೇಕು ಅಂದರೆ ಅವ್ರಿಗೆಲ್ಲ ಜೀವನ ಅಂದರೆ ಏನು, ಜೀವದ ಬೆಲೆ ಏನು ಎಲ್ಲ ಅರ್ಥ ಆಗಬೇಕು. ಗಾಟ್ it Tushi ಎಂದನು ಸಿಟ್ಟಿನಲ್ಲಿ. Don't worry bro, ಅವ್ರಿಗೇನು ಪನಿಷ್ಮೆಂಟ್ ಕೊಡಬೇಕೋ ಅದನ್ನು ಬೆಳಗ್ಗೆನೆ ಕೊಟ್ಟಾಗಿದೆ. ತಾನು ಕಣ್ಣನ ರೂಮಿನಿಂದ ಹೊರಗೆ ತಂದ ಕ್ಯಾಮರಾವನ್ನು ಕಣ್ಣನ ಕೈ ಕೊಟ್ಟು, ಬ್ರೋ, ನಿನ್ನ ರೂಮ್ನಲ್ಲಿ ಸೀಕ್ರೆಟಾಗಿ ಕ್ಯಾಮ್ರಾ ಫಿಕ್ಸ್ ಮಾಡಿದ್ರು, ಇದರಲ್ಲಿ ನಿಮ್ಮಿಬ್ಬರ ರೊಮ್ಯಾನ್ಸ್ ಇರ್ಬೋದು ಎಂದು ನಗುತ್ತಾ ಕಣ್ಣು ಹೊಡೆದ. ತುಷಾರ್ ಕೈಯಿಂದ ಕ್ಯಾಮೆರಾ ತೆಗೆದುಕೊಂಡು ತನ್ನ ಕಿಸೆಗೆ ಸೇರಿಸಿದ. ಓ ಗಾಡ್, ಏನು ಮಾಡೋಕೆ ಹೊರಟಿದ್ರು ತುಷಿ ಎಂದು ಸಿಟ್ಟಿನಿಂದ ಕೇಳಿದ. ಇದಕ್ಕೆಲ್ಲ ಅವ್ರಿಗೆ ಹೆಲ್ಪ್ ಮಾಡಿದ ತನು ಹತ್ರ ಕೇಳು, ಎಲ್ಲ ಡೀಟೇಲ್ಸ್ ಕೊಡ್ತಾಳೆ. ಕಾರ್ ಪ್ಯಾಲೇಸ್ ಮುಂಭಾಗಕ್ಕೆ ಬರುತ್ತಿದ್ದಂತೆ ಕಣ್ಣ ಶ್ರುತಿಯನ್ನು ಎತ್ತಿಕೊಂಡು ರೂಮಿಗೆ ಹೋಗಿ ಮಂಚದ ಮೇಲೆ ಮಲಗಿಸಿದ. ಅವನ ಹಿಂದೆ ಡಾಕ್ಟರ್ ಸುನಾಯ ಅವರು ಬಂದರು. ಪ್ರಿನ್ಸ್, ಏನಾಯಿತು ನಿನ್ನ ಪ್ರಿನ್ಸಸ್ಗೆ? ಸುನಾಯ ಆಂಟಿ, ನನ್ನ ಚಿನ್ನುಗೆ ಇನ್ನೂ ಪ್ರಜ್ಞೆ ಬಂದಿಲ್ಲ. ಪ್ರಜ್ಞೆ ತಪ್ಪಿ ಒಂದು ಗಂಟೆ ಆಯಿತು, ಏನಾಗಿದೆ ನೋಡಿ ಎಂದು ಗಾಬರಿಯಿಂದ ಹೇಳಿದ. ಶ್ರುತಿಯನ್ನು ಪರೀಕ್ಷಿಸಿ, ನಿನ್ನ ಪ್ರಿನ್ಸಸ್ಗೆ ಏನೂ ಆಗಿಲ್ಲ, ಸ್ವಲ್ಪ ಹೊತ್ತಲ್ಲಿ ಪ್ರಜ್ಞೆ ಬರುತ್ತೆ. ನಿನ್ನೆ ಪಾರ್ಟಿಯಲ್ಲಿ ಡ್ರಿಂಕ್ಸ್ ಮಾಡಿದ್ಲಾ ಕೇಳಿದರು. ಡ್ರಗ್ಸ್ ಬೆರೆಸಿದ್ದನ್ನು ಹೇಳುವ ಇಚ್ಛೆ ಇಲ್ಲದೆ, ಯಾರೋ ಜ್ಯೂಸ್ನಲ್ಲಿ ಡ್ರಿಂಕ್ಸ್ ಮಿಕ್ಸ್ ಮಾಡಿಕೊಟ್ಟಿದ್ದಾರೆ ಆಂಟಿ. I C, ಹಾಗಿದ್ರೆ ಏನೂ ತೊಂದರೆ ಇಲ್ಲ, ಸಂಜೆ ಒಳಗೆ ಪ್ರಜ್ಞೆ ಬರುತ್ತೆ. ಅಭ್ಯಾಸ ಇಲ್ಲದ ಕಾರಣ ಹೀಗಾಗಿದೆ ಅಷ್ಟೆ. ನೀನು ಕೂಡ ತುಂಬ ಸುಸ್ತಾಗಿದ್ದ ಥರ ಕಾಣ್ತಾ ಇದೀಯಾ, ರೆಸ್ಟ್ ಮಾಡು, ಸಂಜೆಗೆಲ್ಲ ಸರಿ ಹೋಗುತ್ತೆ ಎಂದು ತಮ್ಮ ಸ್ಟೆಥಸ್ಕೋಪ್ ಬ್ಯಾಗಿನೊಳಗಿಟ್ಟು ಹೊರಟರು.
Thanks aunty. ಹಾಗೆ ಹೋಗೋ ಮೊದಲು ಮಮ್ಮಿಗೂ ಶುಗರ್ ಲೆವೆಲ್ ಚೆಕ್ ಮಾಡಿ ಆಂಟಿ ಎಂದನು. ನಾನು ಆಗಲೇ ಚೆಕ್ ಮಾಡಾಯಿತು ಪ್ರಿನ್ಸ್. ನಿನ್ನ ಪ್ರಿನ್ಸಸ್ ಬಂದ ಮೇಲೆ ನಿನ್ನ ಮಮ್ಮಿಗೆ ನನ್ನ ಅವಶ್ಯಕತೆ ಇಲ್ಲ. ನಿನ್ನ ಮಮ್ಮಿ ಶುಗರ್ ಲೆವೆಲ್ ಸರಿಯಾಗಿದೆ ಎಂದು ನಗುತ್ತಾ ಹೇಳಿ ಹೊರಟರು. ಅವರನ್ನು ಕಳುಹಿಸಿಕೊಡಲೆಂದು ಹೊರಟವನನ್ನು ತಡೆದು, ನಾನು ಹೋಗ್ತೀನಿ, ನೀನು ನಿನ್ನ ಪ್ರಿನ್ಸಸ್ ಜೊತೆ ಇರು ಎಂದು ಹೊರಟರು. ತುಷಾರ್ ಕೊಟ್ಟ ಕ್ಯಾಮರಾದಲ್ಲಿ ಸೆರೆಯಾದ ದೃಶ್ಯಾವಳಿಗಳನ್ನು ನೋಡುತ್ತಲೇ ತನ್ನ ಬಗ್ಗೆಯೇ ನಾಚಿಕೆ ಆಗಿತ್ತು. ಕೂಡಲೇ ಅದನ್ನು ಸೆರೆಯಾದ ದೃಶ್ಯಾವಳಿಗಳನ್ನು ಡಿಲೀಟ್ ಮಾಡಿದ. ಒಂದು ಕ್ಷಣ ಮೈಮರೆತು ಜ್ಯೂಸ್ ಕುಡಿದ ತಪ್ಪಿಗೆ ಇಂತಹ ದೊಡ್ಡ ಶಿಕ್ಷೆಯೇ ತಮ್ಮಿಬ್ಬರಿಗೆ? ಇದೆಲ್ಲ ಚಿನ್ನುಗೆ ಗೊತ್ತಾದರೆ ಮುಂದೇನಾಗಬಹುದು ಎಂದು ತಲೆಕೆಡಿಸಿಕೊಂಡಿದ್ದ ಕಣ್ಣ. ಸಂಜೆಯ ತನಕ ಶ್ರುತಿಯ ಹತ್ತಿರವೇ ಕುಳಿತು ಅವಳಿಗೆ ಪ್ರಜ್ಞೆ ಯಾವಾಗ ಬರುವುದೋ ಎಂದು ಕಾಯುತ್ತಿದ್ದವ ಅವಳಿಗೆ ಎಚ್ಚರವಾಗುವ ಸೂಚನೆ ಸಿಕ್ಕ ಕೂಡಲೇ ಕೆಳಗೆ ಹೋಗಿ ಸರಸ್ವತಿಯವರನ್ನು ರೂಮಿಗೆ ಕಳುಹಿಸಿದ. ಅವನಿಗೋ ತನ್ನ ಮುಖವನ್ನು ಶ್ರುತಿಗೆ ತೋರಿಸಲು ಮುಜುಗರ. ರಕ್ಷಣೆ ಮಾಡುತ್ತೇನೆ ಎಂದು ಮಾತು ಕೊಟ್ಟವನೇ ಮಾತು ತಪ್ಪಿದೆ ಎನ್ನುವ ನೋವು ಅವನದ್ದು. ಸರಸ್ವತಿ ಅವರು ಪುಟ್ಟ ತನ್ವಿಯನ್ನು ಕರೆದುಕೊಂಡು ಶ್ರುತಿಯ ರೂಮಿಗೆ ಬಂದರು. ಜೊತೆಗೆ ಕೆಲಸದ ಹುಡುಗನ ಕೈಯಲ್ಲಿ ಶ್ರುತಿಗಾಗಿ ತಿಂಡಿಯನ್ನು ತರಿಸಿದರು. ಆಗ ತಾನೇ ಎಚ್ಚರಗೊಂಡು ತಾನು ಹೇಗೆ ಇಲ್ಲಿ ಬಂದೆ ಎಂದು ಯೋಚನೆ ಮಾಡುತ್ತಿದ್ದವಳ ಬಳಿಗೆ ಹೋಗಿ, ಶ್ರುತಿ ಹೀಗೇಗಿದ್ದೀಯಮ್ಮ ಎಂದು ಕಾಳಜಿಯಿಂದ ಕೇಳಿದರು. ಆಗಿ ಹೋಗಿದ್ದನ್ನು ನೆನೆದವಳ ಮನದಲ್ಲಿ ದುಗುಡ ಮನೆ ಮಾಡಿತು. ಅವರ ಮುಂದೆ ತನ್ನ ಮನದ ನೋವು ತೋರಲಾರಳು. ದುಗುಡದಲ್ಲಿ ಇದ್ದವಳಿಗೆ ತನ್ನ ಬಟ್ಟೆ ಬದಲಾದದ್ದು ಅರಿವಾಗಲಿಲ್ಲ. ನನಗೇನೂ ಆಗಿಲ್ಲ ಅತ್ತೆ, ಹುಷಾರಾಗಿದ್ದೀನಿ. ನಾನಿಲ್ಲಿಗೆ ಹೇಗೆ ಬಂದೆ? ಕಣ್ಣ ಮತ್ತು ತುಷಿ ಕರ್ಕೊಂಡು ಬಂದರು. ಶ್ರುತಿ, ಸ್ವಲ್ಪ ತಿಂಡಿ ತಿನ್ನು. ತಿಂಡಿ ಬೇಡ ಅತ್ತೆ, ಯಾಕೋ ಏನೂ ಬೇಡ ಅನ್ನಿಸ್ತಿದೆ. ತಿಂಡಿ ಬೇಡ ಎಂದವಳ ಬಾಯಿಗೆ ಪುಟ್ಟ ತನ್ವಿಯೇ ಮೊದಲು ತುತ್ತಿಟ್ಟಳು. ಆ ಆ ಎಂದು ತನ್ನ ಪುಟ್ಟ ಬಾಯಿಯನ್ನು ತೋರುತ್ತಾ ಶ್ರುತಿಯ ಬಾಯಿಗೆ ತುರುಕಿದಳು. ಶ್ರುತಿ ತಾತ್ಕಾಲಿಕವಾಗಿ ತನ್ನ ನೋವನ್ನು ಮರೆತು ಪುಟ್ಟ ತನ್ವಿಯೊಂದಿಗೆ ಸೇರಿ ತಾನು ಮಗುವಾಗುತ್ತಾ ಅವಳಿಗೂ ತಿನ್ನಿಸುತ್ತಾ ತಿಂಡಿ ತಿಂದಳು. ಶ್ರುತಿ ಹೇಳದಿದ್ದರೂ ಅವರ ಗಮನಕ್ಕೆ ಅವಳು ಯಾವುದೋ ಬೇಜಾರಿನಲ್ಲಿ ಇರುವಳು ಎಂದು ತಿಳಿದು ಹೋಗಿತ್ತು. ಅದಕ್ಕಾಗಿಯೇ ಪುಟ್ಟ ತನ್ವಿಯನ್ನು ಕರೆದುಕೊಂಡು ಬಂದಿದ್ದರು ಸರಸ್ವತಿಯವರು. ಅವರಿಬ್ಬರನ್ನು ಅವರ ಪಾಡಿಗೆ ಬಿಟ್ಟು ತಮ್ಮ ಮಗನನ್ನು ವಿಚಾರಿಸಿಕೊಳ್ಳಲು ಹೊರಟರು. ಖಾಸಗಿ ದರ್ಬಾರ್ ಹಾಲಿನಲ್ಲಿ ಕಣ್ಣ ತುಷಿಯನ್ನು ವಿಚಾರಿಸುತ್ತಿದ್ದ.
ನನ್ನ ರೂಮನ್ನು ಡೆಕೋರೇಟ್ ಮಾಡಿಸಿದ್ಯಾರು? ಬ್ರೋ, ನಾನೇ ಮಾಡಿಸಿದ್ದು. ಫಸ್ಟ್ ಮ್ಯಾರೇಜ್ ಆ್ಯನಿವರ್ಸರಿ ರೊಮ್ಯಾಂಟಿಕ್ night ಆಗಲಿ ಅಂತಾನೆ ಮಾಡಿಸಿದ್ದು. ಹೇಗಿತ್ತು ನೈಟ್ ಬ್ರೋ? ಫುಲ್ ರೊಮ್ಯಾಂಟಿಕ್ ನೈಟಾ ಎಂದು ಕೇಳಿದವನನ್ನು ನೋಡಿ ಚುಚ್ಚುವಷ್ಟು ಕೋಪ ಬಂದಿತ್ತು. ಚೆನ್ನಾಗಿತ್ತು ಎಂದು ನಿರಾಸವಾಗಿ ಹೇಳಿದವನ ಮಾತು ತುಷಿಯ ಮನದಲ್ಲಿ ಅನುಮಾನ ಹುಟ್ಟುಹಾಕಿತು. ಚಿನ್ನು ಮುಂದೆ ಏನು ಮಾಡ್ತಾಳೋ ಎಂದು ನಾನು ಚಡಪಡಿಸ್ತಿದ್ರೆ ಇವನಿಗೆ ರೊಮ್ಯಾಂಟಿಕ್ ನೈಟ್ ಅಂತೆ, ಕರ್ಮದವನು ಎಂದು ಮನಸ್ಸಿನಲ್ಲಿಯೇ ಬೈದುಕೊಂಡಿದ್ದ. ಪ್ರಸಾದ್ ಮತ್ತು ಸರಸ್ವತಿ ಅವರು ಒಟ್ಟಿಗೆ ಬಂದು ಕುಳಿತರು ತಮ್ಮ ಮಗನನ್ನು ಪ್ರಶ್ನಿಸಲು. ಒಬ್ಬೊಬ್ಬರಾಗಿ ಬಂದು ಮಗನನ್ನು ಪ್ರಶ್ನಿಸುವ ಧೈರ್ಯ ಹೆತ್ತವರಿಗಿನ್ನೂ ಬಂದಿರಲಿಲ್ಲ. ಅವ ತಮ್ಮ ತಪ್ಪುಗಳನ್ನು ಎತ್ತಾಡಿ ಕಿಡಿಕಾಡಿದರೆ ಎನ್ನುವ ಭಯ. ಅವರ ಹಿಂದೆ ಕಳ್ಳಿಯಂತೆ ತನು ಕೂಡ ಬಂದು ಕುಳಿತಳು. ತುಷಿಯೂ ತನ್ನ ಅನುಮಾನ ಬಗೆಹರಿಸಿಕೊಳ್ಳಲು ಕಾಯುತ್ತಿದ್ದ. ಹೇಗೆ ಕೇಳೋದು, ಎಲ್ಲಿಂದ ಶುರು ಮಾಡೋದು ಎಂದು ಉಳಿದವರು ಚಡಪಡಿಸುತ್ತಿದ್ದರೆ ಶ್ರುತಿ ತನ್ವಿಯನ್ನು ತುಷಾರ್ ರೂಮಿನಲ್ಲಿ ಮಲಗಿಸಿ ಕೆಳಗೆ ಬರುತ್ತಿದ್ದಳು. ಕಣ್ಣನ ಪ್ರೀತಿಯ ಬಗ್ಗೆ ಕೇಳಲು ಉಳಿದವರು ಕಾತುರದಿಂದ ಕಾಯುತ್ತಿದ್ದರೆ ಕಣ್ಣ ಶ್ರುತಿಯ ಮುಂದಿನ ಹೆಜ್ಜೆ ಏನಿರಬಹುದು ಎಂದು ಯೋಚಿಸುತ್ತಿದ್ದ. ಒಬ್ಬರಿಗೊಬ್ಬರು ಸನ್ನೆ ಮಾಡಿಕೊಂಡು ನೀನು ಕೇಳು, ನೀನು ಕೇಳು ಎಂಬಂತೆ ಪ್ರಸಾದ್ ಮತ್ತು ಸರಸ್ವತಿ ಅವರು ದೃಷ್ಟಿಯುದ್ಧ ಮಾಡುತ್ತಿದ್ದರು. ಇವರೆಲ್ಲರ ನೋಟವನ್ನು ಗುರುತಿಸಿ ತುಷಿ ತಾನೇ ಮಾತು ಶುರು ಮಾಡಿದ. ಬ್ರೋ, ಈಗಲಾದರೂ ಹೇಳು ನಿನ್ನ ಮತ್ತೆ ಅತ್ತಿಗೆ ಲವ್ ಸ್ಟೋರಿ. ಮದುವೆಯಾಗಿ 1 ಇಯರ್ ಆದರೂ ನಿಮ್ಮಿಬ್ಬರ ಲವ್ ಸ್ಟೋರಿ ನಮಗೆ ಗೊತ್ತಿಲ್ಲ, ಹೇಳು ಬ್ರೋ. ನಾನು ನನ್ನ ಚಿನ್ನು ಅನ್ನ ಪ್ರೀತಿಸೋಕೆ ಶುರು ಮಾಡಿ 10 ವರ್ಷ ಆಯಿತು ತುಷಿ. 10 ವರ್ಷಗಳ ಹಿಂದೆ ಅವಳನ್ನು ಎಷ್ಟು ಪ್ರೀತಿಸ್ತಿದ್ನೋ ಈಗಲೂ ಅಷ್ಟೇ ಪ್ರೀತಿಸ್ತೀನಿ. 8 ವರ್ಷಗಳ ಹಿಂದೆ ಅವಳ ಮದುವೆ ಆಯಿತು, ಎಲ್ಲ ಅಲ್ಲಿಗೆ ಮುಗ್ದು ಹೋಯಿತು. ಆದರೆ ಶಶಾಂಕ್ ಬ್ರೋ ತೀರ್ಕೊಂಡ್ಮೇಲೆ ಶ್ರೀಕಾಂತ್ ಬ್ರೋ ಒತ್ತಾಯದಿಂದ ನನ್ನನ್ನು ಮದುವೆ ಆದ್ಲು. ಈಗ ಶ್ರುತಿ ಶಶಾಂಕ್ ಬ್ರೋನ ಮರೆಯೋಕ್ಕೂ ಆಗದೆ ನನ್ನನ್ನು ಒಪ್ಕೊಳ್ಳೋಕ್ಕೂ ಆಗದೆ ಒದ್ದಾಡ್ತಿದ್ದಾಳೆ. ಸುಮ್ಮನೆ ಇರಲಾರದೆ ಇರುವೆ ಬಿಟ್ಟುಕೊಂಡ ಎನ್ನುವಂತೆ ತನುಗೆ ಅವನ ಮಾತು ಕೇಳಿ ಸುಮ್ಮನೆ ಇರದೆ ಬಾಯಿ ಬಿಟ್ಟಳು. ನಿನ್ನನ್ನು ಪ್ರೀತಿಸ್ತಿದ್ದವಳು ನಿನ್ನನ್ನು ಮರೆತು ಇನ್ನೊಬ್ಬರನ್ನ ಹೇಗೆ ಮದುವೆ ಆದ್ಲು? ಅವನಿಂದ ಒಂದು ಮಗುವಿನ ತಾಯಿ ಆದಮೇಲೆ ಅವನು ಸತ್ತ ಅನ್ನೋ ಕಾರಣಕ್ಕೆ ನಿನ್ನನ್ನು ಮದುವೆ ಆದಳಲ್ಲ, ಇದು ಯಾವ ಪ್ರೀತಿ? ನೀನು ರಾಜಮನೆತನದವನು ಎನ್ನೋ ಕಾರಣಕ್ಕೆ ಇವಳೇ ಅವರನ್ನೆಲ್ಲ ಕೊಂದ್ಲೋ ಏನೋ, ಯಾರಿಗೆ ಗೊತ್ತು ಎಂದು ತಿರಸ್ಕಾರದಿಂದ ಹೇಳಿದಳು. ಹೊರಗೆ ನಿಂತು ಇವರ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದ ಶ್ರುತಿ ಕುಸಿದು ಕುಳಿತಿದ್ದಳು.
ಕಣ್ಣ ಎದ್ದು ಬಂದವನೇ ತನುವನ್ನು ಹಿಡಿದು ನಿಲ್ಲಿಸಿ ಅವಳ ಕುತ್ತಿಗೆಯನ್ನು ತನ್ನ ಎರಡೂ ಕೈಯಿಂದ ಗಟ್ಟಿಯಾಗಿ ಒತ್ತತೊಡಗಿದ. ಏನೇ ಅಂದೆ ನನ್ನ ಚಿನ್ನು ಬಗ್ಗೆ? ಅವಳ ಬಗ್ಗೆ ಇಷ್ಟು ಕೆಟ್ಟದಾಗಿ ಮಾತಾಡೋಕೆ ಹೇಗೆ ಮನ್ಸು ಬಂತು? ನನ್ನ ಚಿನ್ನು ಅವಳು, ಅವಳೇನು ಅವಳ ವ್ಯಕ್ತಿತ್ವ ಹೇಗೆ ಅಂತನೂ ಗೊತ್ತಿಲ್ಲದೆ ಈ ರೀತಿ ಮಾತಾಡ್ತಿದ್ದೀಯಲ್ಲ, ನೀನು ನಿಜವಾಗ್ಲೂ ನವೀನ್ ಮಾವನ ಮಗಳೇನಾ? ಛೀ, ನಾನು ಪ್ರೀತಿಸಿದೆ ಅಂತ ಹೇಳಿದ್ನೆ ಹೊರತು ಚಿನ್ನು ನನ್ನನ್ನು ಪ್ರೀತಿಸ್ತಿದ್ದಾಳೆ ಅಂತ ಹೇಳಿದ್ನಾ ಎಂದು ಅವಳ ಕುತ್ತಿಗೆಯನ್ನು ಗಟ್ಟಿಯಾಗಿ ಒತ್ತತೊಡಗಿದ. ಉಸಿರಾಡಲು ಕಷ್ಟಪಡುತ್ತಿರುವವಳನ್ನು ನೋಡಿದ ತುಷಾರ್, ಬ್ರೋ ಬಿಡು, ಇವಳನ್ಕೊಂದು ನಿನ್ನ ಕೈ ರಕ್ತ ಮಾಡ್ಕೋಬೇಡ ಎಂದು ಬಲವಂತದಿಂದ ಕಣ್ಣನ ಕೈಯಿಂದ ತನುವನ್ನು ಬಿಡಿಸಿದ. ತನು ಕುತ್ತಿಗೆ ಬಿಟ್ಟರೂ ಅವನ ಕೋಪ ಹಾಗೇ ಇತ್ತು. ಪಾರ್ಟಿಯಲ್ಲಿ ನೀವು ಮೂವರು ಸೇರಿ ಏನು ಮಾಡೋಕೆ ಹೊರಟಿದ್ರಿ ಹೇಳು. ಅವನ ಹಿಡಿತದಿಂದ ಬಿಡಿಸಿಕೊಂಡು ಕಷ್ಟದಿಂದ ಉಸಿರಾಡಿದ ತನು ತನ್ನ ತಪ್ಪು ಒಪ್ಪಿಕೊಳ್ಳಲು ತಯಾರಿರಲಿಲ್ಲ. ನಾನೇನೂ ಮಾಡಿಲ್ಲ, ಅವರಿಗೂ ನನಗೂ ಯಾವುದೇ ಸಂಬಂಧ ಇಲ್ಲ. ನೋಡು ತನು, ನನ್ನ ತಾಳ್ಮೆ ಕಳ್ಕೊಳ್ಳುವಂತೆ ಮಾಡಬೇಡ. ಅದೇನು ಮಾಡಬೇಕು ಅಂತ ಹೊರಟಿದ್ರೋ ಬಾಯಿ ಬಿಟ್ಟು ಹೇಳು. ಕಣ್ಣ, ನಾನೇನೂ ಮಾಡಿಲ್ಲ, ರಾಕಿ ಮತ್ತು ರಕ್ಷಣೆ ಮಾಡಿದ್ದು ಎಂದವಳು ಹಿಂದಿನ ದಿನ ಆದದ್ದನ್ನು ನೆನಪಿಸಿಕೊಂಡು ಹೇಳುತ್ತಾ ಹೋದಳು. ಮುಂದುವರಿಯುವುದು.